ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಕನ್ನಡ ಪಾಠ ಪಠ್ಯಪೂರಕ ಅಧ್ಯಯನ ಪಾಠ AHUTI ಅಂತ ಗದ್ಯ ಭಾಗ, ಇದರ ಅಭ್ಯಾಸ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ರೈಲಿನಲ್ಲಿ ಸಿಕ್ಕಿದ ಮುದುಕನ ಉದ್ಯೋಗ ಏನು ಅಂತ. ಇದಕ್ಕೆ ಉತ್ತರ, ರೈಲಿನಲ್ಲಿ ಸಿಕ್ಕಿದ ಮುದುಕನ ರತ್ನದ ವ್ಯಾಪಾರಿ ಆಗಿದ್ದ ಅಂತ. ಅಂದರೆ ರತ್ನದ ವ್ಯಾಪಾರಿ ಅವನ ಉದ್ಯೋಗ ಆಗಿತ್ತು ಅಂತ. ಇನ್ನು ಎರಡನೇದು, ಯುವಕನು ರೈಲಿನಲ್ಲಿ ಸಿಕ್ಕಿದ ಮುದುಕನ ಮನೆಗೆ ಏಕೆ ಬಂದನು ಅಂತ. ಯುವಕನಿಗೆ ಎಲ್ಲೂ ಕೆಲಸ ಸಿಕ್ಕಿರಲಿಲ್ಲ, ಎಲ್ಲಾದರೂ ಕೆಲಸ ಸಿಗಬಹುದೇನೋ ಎಂದು ಮುದುಕನ ಮನೆಗೆ ಬಂದಿದ್ದ ಅಂತ. ಇನ್ನು ಮೂರನೇದು, ಮುದುಕನ ಮಗಳು ಮತ್ತು ಸೊಸೆಯ ಹೆಸರೇನು ಅಂತ. ಮುದುಕನ ಮಗಳ ಹೆಸರು ಸೀ ಸೀತೆ ಅಂತ, ಇನ್ನು ಸೊಸೆಯ ಹೆಸರು ಶಾಂತಿ ಅಂತ. ನಾಲ್ಕನೇ ಪ್ರಶ್ನೆ, ವರದಕ್ಷಿಣೆಯ ಪಿಶಾಚಿ ಯಾರನ್ನ ಬಲಿ ತೆಗೆದುಕೊಂಡಿದೆ ಅಂತ. ವರದಕ್ಷಿಣೆ ಪಿಶಾಚಿ ಶಾಂತಿಯನ್ನು ಬಲಿ ತೆಗೆದುಕೊಂಡಿತ್ತು ಅಂತ. ಇನ್ನು ಐದನೇದು, ಯುವಕನು ಬಡವರ ಹುಡುಗಿಯನ್ನು ಮದುವೆಯಾಗದಿರಲು ಕಾರಣ ಏನು ಅಂತ. ಯುವಕನು ಇಂಗ್ಲೆಂಡ್ಗೆ ಹೋಗಿ ಬ್ಯಾರಿಸ್ಟರ್ ಓದಬೇಕೆಂದಿದ್ದನು. ಅವರಿಗೆ ಅಷ್ಟೊಂದು ಅನುಕೂಲವಿಲ್ಲದ ಕಾರಣ ಯಾರಾದರೂ ಶ್ರೀಮಂತ ಹುಡುಗಿಯನ್ನು ಮದುವೆಯಾದರೆ ತನ್ನ ಆಸೆ ಈಡೇರಿಸಿಕೊಳ್ಳಬಹುದೆಂದು ಯುವಕನು ತಂದೆ ತೋರಿಸಿದ ಬಡವರ ಹುಡುಗಿಯನ್ನು ಮದುವೆಯಾಗಲು ತಿರಸ್ಕಾರ ಮಾಡಿದ್ದ ಅಂತ. ಇನ್ನು ಆರನೇದು, ಪತ್ರಿಕೆಯನ್ನು ತೋರಿಸಿ ವಿಜಯಾಳು ಅಣ್ಣನಿಗೆ ಏನು ಹೇಳಿದ್ಲು ಅಂತ. ಇದಕ್ಕೆ ಉತ್ತರ, ಪತ್ರಿಕೆಯನ್ನು ತೋರಿಸಿ ವಿಜಯಾಳು ಅಣ್ಣನಿಗೆ ನೋಡುತ್ತಿದ್ದುದು ನೀನು ಕೊಂದ ಹುಡುಗಿಯನ್ನ ಅಂತ ಹೇಳಿದ್ಲು.